Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ lava agni three mobile phone ಇರುವಂಥದ್ದು. ಹೌದು, ಫೈವ್ ಜಿ ಮೊಬೈಲ್ ಫೋನ್ ಇದಾಯ್ತಾ. ಸೊ ನೀವೇನಾದರೂ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಎಲ್ಲ ಫೀಚರ್ಸ್ ಇರತಕ್ಕಂಥ ಒಂದು ಬೆಂಕಿ ಮೊಬೈಲ್ ಫೋನ್ ನೋಡ್ತಾ ಇದ್ರ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ನೋಡ್ತಾ ಇದ್ರ lava agni three mobile phone ಒಂದು ಸಖತ್ತಾಗಿರ್ತಕ್ಕಂಥ ಒಂದು ಬಾಕ್ಸ್ನೊಂದಿಗೆ ಬರ್ತಾ ಇರುವಂಥದ್ದು. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಈ ಮೊಬೈಲ್ ಫೋನಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದರ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದರೆ, ಈ ಮೊಬೈಲ್ ಫೋನ್ ಏನಾರು ಆಯಿತು ಅಂತಂದರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ರಿಪ್ಲೇಸ್ಮೆಂಟ್ ಸಹಿತ ಕಂಪನಿ ಕಡೆಯಿಂದ ಕೊಡ್ತಾ ಇದ್ದಾರೆ. ಸೊ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಅಪಾರ್ಚುನಿಟಿ ಮತ್ತು ಬೆಸ್ಟ್ ಆಗಿರ್ತಕ್ಕಂಥ ಆಫರ್ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇವತ್ತಿನ ಎಪಿಸೋಡಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನೋಡ್ತಾ ಇದ್ರೆ ತುಂಬಾ ದೊಡ್ಡದಾದ ಬಾಕ್ಸ್ನೊಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಅಗ್ನಿ ತ್ರೀ ಅಂತ ಮೆನ್ಷನ್ ಮಾಡಿದ್ರೆ, ಕೆಳಗಡೆ ಭಾಗದಲ್ಲಿ ಫೈವ್ ಜಿ ಅಂತ ಮೆನ್ಷನ್ ಮಾಡಿದ್ದಾರೆ. ಒಂದು ಕಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ, ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತಾ ಇದ್ದಾರೆ. ಕೆಳಗಡೆ ಭಾಗದಲ್ಲಿ ಫ್ರೀ ಫೋನ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ತಾ ಇರುವಂಥದ್ದು. ಸರ್ಟೇನ್ ಕಂಡೀಷನ್ಸ್ನೊಂದಿಗೆ ನಿಮಗೆ ಒಂದು ವರ್ಷಗಳ ಕಾಲದಲ್ಲಿ ಈ ಮೊಬೈಲ್ ಫೋನ್ ಏನಾದ್ರು ಇಶ್ಯೂ ಆಯಿತು ಅಂತ ನಿಮಗೆ ರಿಪ್ಲೇಸ್ಮೆಂಟ್ ಸಿಗ್ತಾ ಸಿಗ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಒಂದು ವೇರಿಯಂಟ್ಸ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, made in India mobile phone ಇದಾಗಿರುವಂಥದ್ದು. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ ಈ ರೀತಿಯಾಗಿ ಕೊಟ್ಟಿರುವಂಥದ್ದು. ಇದನ್ನ ಬಿಟ್ಟರೆ ಒಂದು ಪೇಪರ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ, ಫ್ರೀ ರಿಪ್ಲೇಸ್ಮೆಂಟ್ ಹೋಮ್ ಅಂತ ಹೇಳ್ತಾ ಇರುವಂಥದ್ದು. ಇದನ್ನ ಯಾವ ರೀತಿ ಕ್ಲೇಮ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಸೊ ಇದಾದ ನಂತರ ಮೊಬೈಲ್ ಫೋನ್ಗೆ ಹಾಕೋಕ್ಕೆ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕೇಸ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ಅರವತ್ತಾರು ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದಾದ ನಂತರ ನೋಡ್ತಾ ಇದ್ರೆ ವೈಟ್ ಕಲರ್ನಲ್ಲಿ type C to type C ಕೇಬಲ್ನ ಸಹಿತ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದಾದ ನಂತರ ಸಿಮ್ ಇಜೆಕ್ಟಿಂಗ್ ಟೂಲ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ವಾವ್, ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು ತುಂಬ ಚೆನ್ನಾಗಿದೆ ಆಯಿತಾ. ಸೊ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಏನೆಲ್ಲ ಫೀಚರ್ಸನ್ನು ಆ್ಯಡ್ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ, ಸೊ ಎಲ್ಲ ಫೀಚರ್ಸನ್ನು ಈ ಮೊಬೈಲ್ ಫೋನಲ್ಲಿ ಆ್ಯಡ್ ಮಾಡಿರುವಂಥದ್ದು. ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಕಂಪ್ಲೀಟ್ ಗ್ಲಾಸ್ ಬ್ಯಾಕ್ ಪ್ಯಾನಲ್ ಒಂದಿಗೆ ಬರ್ತಾ ಇರುವಂಥದ್ದು. ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ಮತ್ತೊಂದು ಮಿನಿ ಡಿಸ್ಪ್ಲೇ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಸಹಿತ ಅಮೋಲ್ಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಇರುವಂಥದ್ದು. ಹಿಂದ್ಗಡೆ ಭಾಗದಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುವಂಥದ್ದು. ಆಮೇಲೆ ಫ್ಲಾಶ್ ಲೈಟ್ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿರುವಂಥದ್ದು. ಇನ್ನು ಮೊಬೈಲ್ ಫೋನ್ ಕೆಳಗಡೆ ಭಾಗದಲ್ಲಿ ಆಡಿಯೋ ಗ್ರಿಲ್ಸ್ ಕೊಟ್ಟಿರುವಂಥದ್ದು, ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ, ಮೈಕ್ ಆಪ್ಷನ್ ಕೊಟ್ಟಿರುವಂಥದ್ದು, ಸಿಮ್ ಕಾರ್ಡ್ ಹಾಕಕ್ಕೆ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಮೊಬೈಲ್ ಫೋನ್ ಬಲಗಡೆ ಭಾಗದಲ್ಲಿ ನೋಡ್ತಾ ಇದ್ರ ಪವರ್ ಬಟನ್ ಒಂದಿಗೆ ಶಟರ್ ಬಟನ್ ಸಹಿತ ಇಲ್ಲಿ ಕೊಟ್ಟಿರೋದೊಂದು ವಿಶೇಷ ಅಂತ ಹೇಳ್ಬೋದು. ಇನ್ನು ಲೆಫ್ಟ್ ಸೈಡ್ ನಲ್ಲಿ ವ್ಯಾಲ್ಯೂಮ್ ಕಂಟ್ರೋಲ್ಸ್ ಬಟನ್ ಕೊಟ್ಟರೆ ಮೇಲ್ಗಡೆ ಭಾಗದಲ್ಲಿ ಮತ್ತೊಂದು ಆಡಿಯೋ ಗ್ರಿಲ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಡಾಲ್ಬಿ ಅಟ್ಮೋಸ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಾದ ನಂತರ ನಾಯ್ಸ್ ಕ್ಯಾನ್ಸಲೇಷನ್ ಒಂದು ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಆಗಿ ಮೊಬೈಲ್ ಫೋನ್ನ look, design, build quality awesome ಆಗಿದೆ ಅಂತಾನೆ ಹೇಳ್ಬೋದು. ಈ ಮೊಬೈಲ್ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರಲ್ಲಿ ನಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಏಟ್ ಇಂಚಸ್ನ ಒಂದು ಕರ್ವ್ ಡಿಸ್ಪ್ಲೇ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, one point five K resolution ಇರತಕ್ಕಂಥ ಒಂದು one twenty hertz refresh rate ಇರತಕ್ಕಂಥ ಕರ್ವ್ಡ್ ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಈ ಮೊಬೈಲ್ ಫೋನ್ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಹಿಂದ್ಗಡೆ ಭಾಗದಲ್ಲಿ ಸೆಕೆಂಡರಿ ಡಿಸ್ಪ್ಲೇ ಸಹಿತ ಕೊಟ್ಟಿದ್ದಾರೆ. ಇವನ್ ಅದು ಸಹಿತ ನಿಮಗೆ ಅಮೋಲೆಡ್ ಡಿಸ್ಪ್ಲೇ ಸಿಗ್ತಾ ಇದೆ. ಒನ್ ಪಾಯಿಂಟ್ ಸೆವೆನ್ ಫೋರ್ ಇಂಚಸ್ನ ಒಂದು ಅಮೋಲೆಡ್ ಸೆಕೆಂಡರಿ ಡಿಸ್ಪ್ಲೇ ನೋಡ್ತಾ ಇದ್ರೆ ಸಖತ್ತಾಗಿದೆ ಇದು. ಸೊ ನೀವೇನಾದರೂ ಮೂವೀಸ್ ನೋಡ್ತೀರಾ ಅಂತಂದ್ರೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಅಫಿಷಿಯಲ್ ಪರ್ಪಸ್ ಆಗಿ ತಗೋತೀರಾ ಅಂತಂದ್ರೆ, ಗೇಮ್ ಆಡಕ್ಕೆ ತಗೋತೀರಾ ಅಂತಂದ್ರೆ ಒಂದು ಬೆಂಕಿ ಡಿಸ್ಪ್ಲೇ ನಾವಿಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಯಿತಾ. ಸೊ ಒಂಥರ ಕಂಪ್ಲೀಟ್ ಕರ್ವ್ಡ್ ಇರೋದ್ರಿಂದ ಒನ್ ಪಾಯಿಂಟ್ ಫೈವ್ ಕೆ ರೆಸಲ್ಯೂಷನ್ ಬರ್ತಾ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು ಒಳ್ಳೆ ಡಿಸ್ಪ್ಲೇ ಇರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಲಾವಾ ಅಗ್ನಿ ತ್ರೀ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಇನ್ನು ಮೇನ್ ಆಗಿ ಕ್ಯಾಮ್ರಾ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಫಿಫ್ಟಿ ಎಂ ಪಿ ಒಂದು ಮೇನ್ ಪ್ರೈಮರಿ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೋನಿ ಸೆನ್ಸರ್ ಸಹಿತ ಇಲ್ಲಿ ಕೊಟ್ಟಿರೋದು ಒಂದು ವಿಶೇಷ ಅಂತ ಹೇಳ್ಬೋದು. ಫ್ರಂಟಲ್ಲಿ ನಮಗೆ ಹದಿನಾರು ಎಂ ಪಿ ಸೆಲ್ಫಿ ಕ್ಯಾಮ್ರಾ ಒಂದು ಬರ್ತಾ ಇರುವಂಥದ್ದು. ಇನ್ನು ಡೆಡಿಕೇಟೆಡ್ ಆಗಿ ಫೋಟೋಸ್ಗಳನ್ನ ಕ್ಯಾಪ್ಚರ್ ಮಾಡೋಕ್ಕೆ ಶಟರ್ ಒಂದು ಬಟನ್ ಸಹಿತ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ. ಈ ಬಜೆಟ್ ರೇಂಜಲ್ಲಿ ಒಂದು ಬೆಸ್ಟ್ ಕ್ಯಾಮ್ರಾ ಆಪ್ಷನ್ ಕೊಟ್ಟಿರುವಂಥದ್ದು. ಒಂದಿಷ್ಟು ಪಿಕ್ಚರ್ಸನ್ನು ಸಹಿತ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಬೇರೆ ಬೇರೆ ಆ್ಯಂಗಲಲ್ಲಿ ಸೊ ನೋಡ್ತಾ ಇದ್ದೀರಾ. ಸೊ ಹೇಗಿದೆ ಕ್ಯಾಮ್ರಾ ಕ್ವಾಲಿಟಿ ಅಂತ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ. ಸೊ ನನ್ನ ಒಪಿನಿಯನ್ ಹೇಳೋದಾದರೆ ಸೊ ಒಂದು ಬೆಟರ್ ಆಗಿರ್ತಕ್ಕಂಥ ಕ್ಯಾಮ್ರಾವನ್ನು ಆರಾಮಾಗಿ ಈ ಫೋನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಬಹು ಮುಖ್ಯವಾಗಿ ಮೊಬೈಲ್ ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನು ಪ್ರೊಸೆಸರ್ ಇದರಲ್ಲಿ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ಹೌದು, MediaTek Dimensity seven three double zero X ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು. ಫೋರ್ ಎನ್ ಎಮ್ ಟೆಕ್ನಾಲಜಿಯಿಂದ ಬರ್ತಾ ಇದೆ. ಟೂ ಪಾಯಿಂಟ್ ಫೈವ್ ಗಿಗಾಹರ್ಟ್ಸ್ ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಗೇಮಿಂಗ್ ಪರ್ಪಸ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಹೆವಿ ವರ್ಕ್ಗೆ ನೀವೇನಾದ್ರು ಮೊಬೈಲ್ ಫೋನ್ ತಗೋತೀರಾ ಅಂತಂದರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ನನಗನ್ಸುತ್ತೆ. ಈ ಮೊಬೈಲ್ ಫೋನ್ನ ಮೆಮೊರಿ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ eight plus eight G B L P D D R five ರ್ಯಾಮ್ನೊಂದಿಗೆ mobile phone ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ರ್ಯಾಮ್ನ ಎಕ್ಸ್ಪ್ಯಾಂಡ್ ಮಾಡ್ತೀರಾ ಅಂತಂದರೆ ಎಂಟು ಜಿ ಬಿ ವರ್ಚುವಲ್ ರ್ಯಾಮ್ನ ಸಹಿತ ನೀವು ಆರಾಮಾಗಿ ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು. ಇನ್ನು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ U F S three point one ಸ್ಟೋರೇಜ್ನೊಂದಿಗೆ ಬರ್ತಾ ಇರುವಂಥದ್ದು. ನೂರ ಇಪ್ಪತ್ತೆಂಟು ಜಿ ಬಿ ಮತ್ತು ಇನ್ನೂರ ಐವತ್ತಾರು ಜಿ ಬಿ ಎರಡು ಆಪ್ಷನ್ ಸಹಿತ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಇನ್ನು ಮೊಬೈಲ್ ಫೋನ್ ಬ್ಯಾಟ್ರಿ ಬಗ್ಗೆ ಮಾತಾಡೋದಾದ್ರೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿಯೊಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. ಸಿಕ್ಸ್ಟಿ ಸಿಕ್ಸ್ ವ್ಯಾಟ್ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಸೊ ನೋಡ್ತಾ ಇದ್ರೆ ಫೇಸ್ ಅನ್ಲಾಕ್ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲದೆ ಒಂದು ಸ್ಕ್ರೀನಲ್ಲೇ ಸಹಿತ ನಮಗೆ ಒಂದು ಫಿಂಗರ್ ಪ್ರಿಂಟ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಕ್ವಿಕ್ ಆಗಿ ಇದು ನಮಗೆ ಅನ್ಲಾಕ್ ಆಗುತ್ತೆ, ನೋಡ್ತಾ ಇದ್ದೀರಾ. ಸೊ ಫೇಸ್ ಅನ್ಲಾಕ್ ತುಂಬ ತುಂಬ ಕ್ವಿಕ್ ಆಗುತ್ತೆ ಆಯಿತಾ. ನೋಡಿ, ಯಾವುದೇ ಕಾರಣಕ್ಕೂ ಇದು ನಮಗೆ ಡಿಲೇ ಅಂತ ನಮಗೆ ಅನ್ಸೋದೇ ಇಲ್ಲ, ಪಟ್ ಅಂತ ಆಗುತ್ತೆ. ಇನ್ನು ಫಿಂಗರ್ ಪ್ರಿಂಟ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ದೀರಾ, ಸೊ ಫಿಂಗರ್ ಪ್ರಿಂಟ್ ಸ್ವಲ್ಪ ನಿಮ್ಗೆ ಒಂಚೂರು ಡಿಲೇ ಅನಿಸ್ಬೋದು, ಬಟ್ ಫೇಸ್ ಅನ್ಲಾಕ್ ತುಂಬ ಅಂದರೆ ತುಂಬ ಬೇಗ ಆಗುತ್ತೆ, ತುಂಬ ಸ್ಪೀಡಾಗಿ ಕ್ಯಾಪ್ಚರ್ ಆಗುತ್ತೆ, ಆಯಿತಾ. ಆಮೇಲೆ ಓ ಎಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಮಗೆ ಆ್ಯಂಡ್ರಾಯ್ಡ್ ಫೋರ್ಟೀನ್ ಕೊಟ್ಟಿರುವಂಥದ್ದು. ಹೌದು, ಕ್ಲೀನ್ ಓ ಎಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಯಾವುದೇ ರೀತಿ ನಮಗೆ ಬ್ಲಾಟ್ವೇರ್ಸ್ ಆಗಿರ್ಬೋದು, ಅನ್ವಾಂಟೆಡ್ ಆ್ಯಪ್ಸ್ನ ಇಲ್ಲಿ ಕೊಟ್ಟಿರೋದಿಲ್ಲ. ಸೆಕ್ಯೂರಿಟಿ ಫೀಚರ್ಸ್ಗೆ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ಇದು. ಮುಖ್ಯವಾಗಿ made in India mobile phone ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಹಿಂದ್ಗಡೆ ಒಂದು ಸೆಕೆಂಡರಿ ಡಿಸ್ಪ್ಲೇ ಕೊಟ್ಟಿದ್ದಾರಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು. ಎರಡನೇದಾಗಿ ನಿಮಗೆ ರಿಪ್ಲೇಸ್ಮೆಂಟ್ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ಏನಾದ್ರು ಮೊಬೈಲ್ ಫೋನ್ ಇಶ್ಯೂ ಆಯಿತು ಅಂತಂದರೆ ಸೊ ನಿಮ್ಮ ಮನೆಗೆ ಬಂದುಬಿಟ್ಟು ರಿಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ಸರ್ಟೆನ್ಸ್ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಇಂಡಿಯಾದಲ್ಲೇ ಪ್ರಪ್ರಥಮ ಬಾರಿಗೆ ರಿಪ್ಲೇಸ್ಮೆಂಟ್ ಕೊಡ್ತಕ್ಕಂಥ, ಆಮೇಲೆ ಒಂದು ಸೆಕೆಂಡರಿ ಡಿಸ್ಪ್ಲೇನ ಒಂದು ಆಫರ್ ಮಾಡ್ತಕ್ಕಂಥ ಈ ಒಂದು ಪ್ರೈಸ್ ರೇಂಜಲ್ಲಿ ಒಂದು ಲಾವಾ ಮೊಬೈಲ್ ಫೋನ್ ಅಂತ ಹೇಳ್ಬೋದು. ಸೊ ಒಂದು ಇಪ್ಪತ್ತರಿಂದ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಬಜೆಟಲ್ಲಿ ನೀವೇನಾದರೂ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಕಾಸ್ಟ್ ಬಗ್ಗೆ ಮಾತಾಡೋದಾದರೆ ಎರಡು ವೇರಿಯಂಟಲ್ಲಿ ಮೊಬೈಲ್ ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಇಂಟ್ರೊಡಕ್ಟರಿ ಲಾಂಚ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ eight plus one twenty eight G B without charger ಆಯಿತಾ. ಚಾರ್ಜರ್ ಇಲ್ಲದೆ ನೀವು ತಗೋತೀರಾ ಅಂತಂದರೆ ನಿಮಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇಲ್ಲಿ ಬ್ಯಾಂಕ್ ಆಫರ್ ಆಗಿ ನಿಮಗೆ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ವೇರಿಯಂಟ್ ಇದೆ ವಿತ್ ಚಾರ್ಜರ್ ವೇರಿಯಂಟ್ ಆಯಿತಾ. ಸೊ ಇದರಲ್ಲಿ ನಿಮಗೆ eight plus one twenty eight G B variant ತಗೊಂತೀರಾ ಅಂತಂದರೆ ನಿಮಗೆ ಎರಡು ಸಾವಿರ ರೂಪಾಯಿ ಬ್ಯಾಂಕ್ ಆಫರ್ ಆಗಿಬಿಟ್ಟು ಟ್ವೆಂಟಿ ತೌಸಂಡ್ ತ್ರಿಬಲ್ ನೈನ್ಗೆ ಇದು ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ eight plus two fifty six G B ನೀವು ತಗೋತೀರಾ ಅಂದರೆ ವಿತ್ ಚಾರ್ಜರ್ನೊಂದಿಗೆ ಬರ್ತಾ ಇರುವಂಥದ್ದು. ಬ್ಯಾಂಕ್ ಆಫರ್ ಬಂದುಬಿಟ್ಟು ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಮೊಬೈಲ್ ಫೋನ್ ನಿಮಗೆ ಸಿಗ್ತಾ ಇದೆ. ಇದೇ ಬರೋ ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಅಮೆಜಾನ್ನಲ್ಲಿ ಸೇಲ್ ಸ್ಟಾರ್ಟ್ ಆಗುತ್ತೆ. ಇವನ್ ನಿಮಗೆ ಪ್ರೀ ಬುಕಿಂಗ್ ಸಹಿತ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು ಒಳ್ಳೆ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ನಾನು ನಿಮ್ಗೆ ಇನ್ನೊಂದು ಹೇಳೋದು ಮರ್ತೆ. ಸೊ ಕೇಸ್ ಹಾಕ್ಬಿಟ್ಟು ಮೊಬೈಲ್ ಫೋನ್ ತೋರಿಸಲಿಲ್ಲ ಹೇಗೆ ಕಾಣುತ್ತೆ ಅಂತ. ಸೊ ಇವನ್ ನೀವು ಕೇಸ್ ಹಾಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ನಿಮ್ಗೆ ಅಂತ ಏನು ಬಲ್ಕ್ ಅನ್ಸಲ್ಲ ಆಯಿತಾ. ಜಸ್ಟ್ ಒಂದು ಎರಡುನೂರ ಇಪ್ಪತ್ತು ಗ್ರಾಮ್ ತೂಕ ಇರತಕ್ಕಂಥ ಮೊಬೈಲ್ ಫೋನ್ ಇದು. ಕರ್ವ್ಡ್ ಡಿಸ್ಪ್ಲೇ ಇರೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಪ್ರೀಮಿಯಂ ಅನ್ಸುತ್ತೆ ಇದು. ಸೊ ಈ ಇಷ್ಟೊಂದು ಹಣ ಕೊಟ್ಟು ಈ ಮೊಬೈಲ್ ಫೋನ್ ತೊಗೊಳ್ಬೋದಾ ಬರು ಅಂತ ಕೇಳಿದ್ದೀರಾ ಅಂತಂದರೆ, ನೀವೇನಾದರೂ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಒಂದು ಒಪಿನಿಯನ್ ಹೇಳಿದ್ರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಮಗೆ ಸೆಕೆಂಡರಿ ಡಿಸ್ಪ್ಲೇ ಸೂಪರಾಗಿ ನಮಗೆ ಸಿಗ್ತಾ ಇದೆ, ಫಿಫ್ಟಿ ಎಂ ಪಿ ಕ್ಯಾಮ್ರಾ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಒನ್ ಪಾಯಿಂಟ್ ಫೈವ್ ಕೆ ರೆಸೊಲ್ಯೂಷನಲ್ಲಿ ನಮಗೆ ಕರ್ವ್ಡ್ ಡಿಸ್ಪ್ಲೇಯಲ್ಲಿ ಸಿಗ್ತಾ ಇದೆ. ಆಮೇಲೆ ಪ್ರೊಸೆಸರ್ ಮಾತ್ರ ಆಸಮ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಸೊ ಲಾವಾ ಒಂದು ಅತ್ಯುತ್ತಮವಾದ ಮೊಬೈಲ್ ಫೋನ್ಸ್ಗಳನ್ನು ಇತ್ತೀಚಿನ ದಿನಗಳಲ್ಲಿ ಲಾಂಚ್ ಮಾಡ್ತಾ ಇದೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಸೊ ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದ್ರು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಆರಾಮಾಗಿ ಮೊಬೈಲ್ ಫೋನ್ ತೊಗೊಳ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕ್ಸನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಆರಾಮಾಗಿ ಬೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.